ಸರ.
ಸರ್, ಅದು ಕೈಗಾಡಿ ಕಳಿಸಿಲ್ಲ, ಸೇಲ್ಗಿದೆಯಾ?
ಹಾಂ, ಸೇಲಿಗೆ ಸರ.
ಸರ್, ಯಾವ ಕಂಪ್ನಿ, ಏನು ಹೆಸರು ಗಾಡಿ?
ಅದು VST ಅಂತ ಸರ, 13 HP ರೀ.
ಸರ್, ಮಾಡಲ್ ಎಷ್ಟದು?
ಅದು ಮಾಡಲ್ಲ 15 ಮಾಡಲ್ ಸರ್, 2015 ಮಾಡಲ್ ರೀ.
ಸರ್, ಓನರ್ ಎಷ್ಟು ಅದಕ್ಕೆ?
ಓನರ್ ಫಸ್ಟ್ ಓನರ್ ತೆಗೆದು, ಇನ್ನು ಓನರ್ ಸೆಕೆಂಡ್ ಓನರ್ ಸರ್.
Sir, ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಕಂಡೀಷನ್ ಚಲೋ ಐತೆ ಸರ.
ಸರ್, ಎಷ್ಟು ಲೀಟ್ರ್ ಬರುತ್ತೆ ಒನ್ ಅವರ್ಗೆ?
ಪೂನಾ ಲೀಟ್ರ್ ತಿಂತದೆ ಸರ್ ಒಂದು ಒಂದು ತಾಸಿಗೆ ರೀ.
ಸರ್, ಗಾಡಿ ಏನೇನಕ್ಕೆ ಯೂಸ್ ಆಗುತ್ತೆ ಅದು?
ಇದು ಕಬ್ಬಿನಲ್ಲಿ ಬೋದ್ ಎರ್ಸಕ್ಕೆ ಸರ.
ಹಾಂ.
ಹಾಗೂ ಹೊಳ್ಳಿ ಬಾಳೆಯಲ್ಲಿ ಬೋದ್ ಒರ್ಸಕ್ಕೆ, ಕಸ ಇದ್ರೆ ಹೊಡ್ಯಾಕ ಬರುತ್ತೆ ಸರ.
ಗಾಡಿ ಜೊತೆ ಏನೇನು ಕೊಡ್ತಾ ಬೇರೆ?
ಗಾಡಿ ಜೊತೆ ಏನು ಸರ್, ಅದೊಂದು ಇಂಜನು ರೋಟಾವೇಟ್ರ್ ಎರಡು ಬರ್ತವೆ ಸರ್ ಅದ್ರ ಮೇಲೆ.
ಸರ್, ಎಲ್ಲಿ ಗಾಡಿ ಲೊಕೇಶನು?
Belagavi district, Savadatti taluk, Kadibi Shivapura sir.
ಏನು ಹೇಳ್ತೀರಿ ಸರ್ ಗಾಡಿಗೆ ರೇಟು?
ಗಾಡಿ ರೇಟ 1,10,000 ಆಯ್ತು ಸರ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
1.5 ಬಂದ್ರೆ ಬಿಡ್ತೀವಿ ಸರ್.
ಓಕೆ ಸರ್, ಇದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ನೋಡಿ ಯಾರನ್ನ ಬಂದರೆ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾಂ sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.